ಅಂಜನಿ ಪುತ್ರನ ಅವತಾರ. ಸತಿ ಅಂಜನಾದೇವಿಯು ಪವಿತ್ರತೆ ಮತ್ತು ತಪಸ್ಸಿನಲ್ಲಿ ಜೀವನವನ್ನು ಕಳೆಯುತ್ತಿದ್ದಳು. ಆದರೆ ಆಕೆಗೆ ಮಕ್ಕಳಾಗದೆ ಬಹು ವರ್ಷಗಳು ಕಳೆದು ಹೋಯಿತು. ಒಮ್ಮೆ ಆಕೆ ಕಿರಣಭಾಸನ ಪರ್ವತದಲ್ಲಿ ತಪಸ್ಸು ಮಾಡುವಾಗ ಅವಳ ನಿಸ್ಸೀಮ ಭಕ್ತಿಗೆ ಸಂತುಷ್ಟರಾದ ಪವನದೇವನು ಅವಳಿಗೆ ಆಶೀರ್ವಾದ ನೀಡಿದನು. ನೀನು ಭಗವಂತನ ಮಹಾಶಕ್ತಿಯನ್ನು ಹೊತ್ತು ತಂದ ಮಗನಿಗೆ ಜನ್ಮ ಕೊಡುವೆ, ಅವನು ಅಪಾರ ಶಕ್ತಿ ಉಳ್ಳವನಾಗಿರುತ್ತಾನೆ ಎಂದು ಆಶೀರ್ವದಿಸಿದನು. ಕಾಲಕ್ರಮೇಣ ಅಂಜನಾದೇವಿಗೆ ಸುಂದರವಾದ ಮಗನ ಜನನವಾಯಿತು. ಈ ಮಗು ಮೊದಲಿಗೆ ಅಸಾಧಾರಣ ಶಕ್ತಿಯನ್ನು ಪ್ರದರ್ಶಿಸುತ್ತಾ ಬೆಳೆದನು. ಒಂದು ದಿನ ಆ ಮಗುವಿಗೆ ತಾಯಿ ಬಾನಿನಲ್ಲಿ ಬೆಳಗುತ್ತಿದ್ದ ಸೂರ್ಯನನ್ನು ತೋರಿಸಿ ಅದು ಫಲ ಎಂದು ಸುಳ್ಳು ಹೇಳಿದಳು. ಆ ಮಗುವು ಅಂದರೆ ಹನುಮಂತನು ಅದನ್ನು ನಿಜವಾಗಿಯೂ ಒಂದು ಹಣ್ಣೆಂದು ಭಾವಿಸಿ ತನ್ನ ಅಗಾಧ ಶಕ್ತಿಯಿಂದ ಆಕಾಶಕ್ಕೆ ಹಾರಿ ಸೂರ್ಯನನ್ನು ಹಿಡಿದು ಹಣ್ಣೆಂದು ತಿನ್ನಲು ಪ್ರಯತ್ನಿಸಿದನು. ಈ ದೃಶ್ಯವನ್ನು ಕಂಡ ದೇವತೆಗಳು ಬೆಚ್ಚಿಬಿದ್ದು ತಕ್ಷಣ ಇಂದ್ರದೇವನನ್ನು ಪ್ರಾರ್ಥಿಸಿದರು. ಆಗ ಇಂದ್ರದೇವನು ತನ್ನ ವಜ್ರಾಯುಧದಿಂದ ಸೂರ್ಯನನ್ನು ನುಂಗುವುದನ್ನು ತಪ್ಪಿಸುವ ಸಲುವಾಗಿ ಮಗುವಿಗೆ ಹೊಡೆದನು. ಆಗ ಆ ಮಗುವು ಭೂಮಿಗೆ ಬಿದ್ದು ಪ್ರಜ್ಞೆಯನ್ನು ಕಳೆದುಕೊಂಡನು. ಆದರೆ ಪವನದೇವನು ಅಂದರೆ ವಾಯುದೇವನು ಕೋಪದಿಂದ ತನ್ನ ಮಗುವನ್ನು ಎತ್ತಿಕೊಂಡು ಆ ಲೋಕದಲ್ಲಿ ಗಾಳಿಯನ್ನು ತಡೆಯಲು ಪ್ರಾರಂಭಿಸಿದರು. ಆಗ ಎಲ್ಲ ಜಗತ್ತಿನ ಜೀವಿಗಳು ಉಸಿರಾಡಲಾರದೆ ನಲುಗಿ ಹೋದರು. ಈ ಪರಿಸ್ಥಿತಿಯನ್ನು ಅರಿತ ದೇವತೆಗಳು ಎಲ್ಲರೂ ಸೇರಿ ಪವನದೇವನನ್ನು ಶಾಂತಗೊಳಿಸಲು ಪುನಃ ಮಗುವಿಗೆ ಜೀವನಾಶಕ್ತಿ ತುಂಬಿದರು. ಬ್ರಹ್ಮನ ಅನುಗ್ರಹದಿಂದ Hanuman ಎಂದು ಹೆಸರಿಡಲಾಯಿತು. ಈ ಹನುಮಂತನಿಗೆ ಎಲ್ಲ ದೇವತೆಗಳ ಆಶೀರ್ವಾದಗಳನ್ನು ಪಡೆದನು ಈ ಹನುಮ. ಹಾಗಾಗಿ ಹನುಮಂತನು ಬಾಲ್ಯದಲ್ಲಿಯೇ ಅಪಾರ ಬುದ್ಧಿವಂತನಾಗಿ ಪರಾಕ್ರಮಶಾಲಿಯಾಗಿ ಬೆಳೆದನು. ಆನಂತರ ರಾಮಭಕ್ತನಾಗಿ ಶ್ರೀರಾಮನ ಸೇವೆಯಲ್ಲಿ ತನ್ನ ಜೀವನವನ್ನು ಅರ್ಪಿಸಿದನು. ಹನುಮ ಅವರ ಪರಾಕ್ರಮ, ನಿಷ್ಠೆ ಮತ್ತು ಭಕ್ತಿಯು ಈ ದಿನಕ್ಕೂ ಅಪಾರ ಸ್ಫೂರ್ತಿಯನ್ನು ನೀಡುತ್ತದೆ. ಜೈ Hanuman. ಇದೇ ರೀತಿಯ ವಿಡಿಯೋಗಳಿಗೆ ನಿಮ್ಮ ಬೆಂಬಲವಿರಲಿ. MounaYouTubeChannel ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.